ನಮಸ್ಕಾರ ಶಿವಭಕ್ತರೆ, ಇಂದಿನ ನಮ್ಮ ವಿಡಿಯೋದಲ್ಲಿ ಅತ್ಯಂತ ಗುಪ್ತ ಹಾಗೂ ಅತ್ಯಂತ ಪರಿಣಾಮಕಾರಿ Shiva puje ರಹಸ್ಯವನ್ನು ತಿಳಿಯಲಿದ್ದೇವೆ. ನಾವು ಎಲ್ಲರೂ ಶಿವನನ್ನು ಭಕ್ತಿಯಿಂದ ಪೂಜಿಸುತ್ತೇವೆ. ಆದರೆ ಶಿವಲಿಂಗದ ಬಣ್ಣಕ್ಕೆ ಸಂಬಂಧಿಸಿದ ಫಲಗಳು ಬಹುತೇಕ ಜನರಿಗೆ ಗೊತ್ತಿಲ್ಲ. ಪುರಾಣಗಳು ಹೇಳುತ್ತವೆ, ಮನುಷ್ಯನು ಯಾವ ಬಣ್ಣದ ಶಿವಲಿಂಗವನ್ನು ಪೂಜಿಸುತ್ತಾನೋ ಅದರ ಆಧಾರದ ಮೇಲೆ ಅವನ ಜೀವನದ ದಿಕ್ಕು ಮತ್ತು ಫಲಗಳು ಬದಲಾಗುತ್ತವೆ. ಭಕ್ತಿ ಮುಖ್ಯವಾದರೂ
ಮೊದಲಿಗೆ ಕಪ್ಪು ಅಥವಾ ಕಲ್ಲಿನ ಶಿವಲಿಂಗ. ಇದು ಬಹುತೇಕ ದೇವಾಲಯಗಳಲ್ಲಿ ಕಾಣುವ ಸಾಮಾನ್ಯವಾದ ಲಿಂಗ. ಆದರೆ ಇದರ ಫಲ ಸಾಮಾನ್ಯವಲ್ಲ, ಅತ್ಯಂತ ಬಲವಾದದ್ದು. ಈ ಲಿಂಗವನ್ನು ಪೂಜಿಸಿದರೆ ಮನೆಗೆ ಶಾಂತಿ, ಕುಟುಂಬದಲ್ಲಿ ನೆಮ್ಮದಿ, ಆರೋಗ್ಯ, ದೀರ್ಘಾಯುಷ್ಯ ಮತ್ತು ಪಾಪಕ್ಷಯ ದೊರಕುತ್ತದೆ. ಜೀವನದಲ್ಲಿ ಕಲಹ, ಗೊಂದಲ, ಚಿಂತೆ, ಒತ್ತಡ ಹೆಚ್ಚಿರುವವರಿಗೆ ಈ ಶಿವಲಿಂಗ ಪರಮೋಪಕಾರಿ. ಕಾಶಿಯಲ್ಲಿ ಯಜ್ಞ ಎಂಬ ವ್ಯಕ್ತಿಯ ಕಥೆಯಿದೆ. ಅವನ ಜೀವನದಲ್ಲಿ ಕಷ್ಟ, ಕಲಹ, ರೋಗ, ಹಣದ ಸಮಸ್ಯೆ. ಕನಸಿನಲ್ಲಿ ಶಿವನು ಹೇಳಿದಂತೆ ಪ್ರತಿ ಸೋಮವಾರ ಕೇವಲ ಜಲಾಭಿಷೇಕ ಮಾಡುತ್ತಿದ್ದ. 41 ದಿನಗಳಲ್ಲಿ ಜೀವನವೇ ಬದಲಾಗಿತ್ತು. ಕಪ್ಪುಲಿಂಗದ ಪೂಜೆಯ ವಿಶೇಷ ಯಾರ ಮನೆಗೂ ಸರಿಹೊಂದುತ್ತದೆ, ಯಾರೂ ಮಾಡಬಹುದಾದ ಪೂಜೆ. ಮುಂದೆ ಬಿಳಿ ಶಿವಲಿಂಗ. ಈ ಲಿಂಗ ಮನಸ್ಸಿನ ಶಾಂತಿ ಮತ್ತು ಪ್ರೀತಿಯ ಸಂಕೇತ. ಮನೆಯಲ್ಲಿ ಜಗಳ, ಗೊಂದಲ, ದಾಂಪತ್ಯ ಅಸಮಾಧಾನ, ಪರಸ್ಪರ ಅರ್ಥ ಮಾಡಿಕೊಳ್ಳುವಿಕೆ ಕಡಿಮೆ, ಮಕ್ಕಳ ಮೇಲೆ ಒತ್ತಡ, ಇವೆಲ್ಲವೂ ಚಂದ್ರನ ಪ್ರಭಾವಿತ ಮನೋಭಾವದ ಅಸಮತೋಲನ. ಬಿಳಿ ಶಿವಲಿಂಗವನ್ನು ಪೂಜಿಸಿದರೆ ದಾಂಪತ್ಯ ಸುಖ, ಪ್ರೀತಿ, ಬಾಂಧವ್ಯ, ಮನಃಶಾಂತಿ ದೊರಕುತ್ತದೆ. ಪತಿ ಪತ್ನಿಗಳು ಇಬ್ಬರೂ ಹಾಲಿನ ಅಭಿಷೇಕ ಮಾಡಿದರೆ ಫಲ ದ್ವಿಗುಣವಾಗುತ್ತದೆ. ಶಾಂತಿಯುತ ಗೃಹಜೀವನ ಬಯಸುವವರಿಗೆ ಬಿಳಿ ಲಿಂಗವೇ ಆದರ್ಶ.
ಮುಂದಿನದು ಹಸಿರು ಶಿವಲಿಂಗ. ಧನ, ಉದ್ಯೋಗ, ವ್ಯವಹಾರ, ಪ್ರಗತಿ ಎಲ್ಲವೂ ಹಸಿರು ಬಣ್ಣದ ಶಕ್ತಿಗೆ ಸಂಬಂಧಿಸಿದೆ. ಹಣ ಕಡಿಮೆ, ಏನು ಮಾಡಿದ್ರೂ ಹಣ ಕೈಯಲ್ಲಿ ಉಳಿಯಲೇ ಹೋಗುವುದು, ಸಾಲದ ಒತ್ತಡ, ವ್ಯವಹಾರದಲ್ಲಿ ಹಿನ್ನಡೆ, ಉದ್ಯೋಗ ಸಿಗದಿರುವುದು, ಇವೆಲ್ಲವೂ ಆರ್ಥಿಕ ಶಕ್ತಿಯ ಅಡ್ಡಿ. ಹಸಿರು ಶಿವಲಿಂಗದ ಪೂಜೆ ಮಾಡಿದರೆ ಧನಾಗಮನ, ವ್ಯವಹಾರದಲ್ಲಿ ಪ್ರಗತಿ, ಉದ್ಯೋಗದಲ್ಲಿ ವೇಗದ ಬೆಳವಣಿಗೆ ಮತ್ತು ಪಣತಿ ದೊರಕುತ್ತದೆ. ಶನಿವಾರ ಗಂಗಾಜಲ, ಬೆಲ್ಲನೀರು ಮತ್ತು ಬಿಲ್ವಪತ್ರದಿಂದ ಅಭಿಷೇಕ ಮಾಡಿದರೆ ಆರ್ಥಿಕ ಬದಲಾವಣೆ ಸ್ಪಷ್ಟವಾಗುತ್ತದೆ. ಹಣದ ಕಷ್ಟದಿಂದ ಹೊರಬರಬೇಕೆಂದರೆ ಹಸಿರು ಶಿವಲಿಂಗವೇ ಸರಿಯಾದ ಮಾರ್ಗ. ಮುಂದೆ ಕೆಂಪು ಶಿವಲಿಂಗ. ಇದು ಶಕ್ತಿ, ಧೈರ್ಯ ಮತ್ತು ಸಂತಾನ ಭಾಗ್ಯದ ಸಂಕೇತ. ಆತ್ಮವಿಶ್ವಾಸ ಕಡಿಮೆ, ಭಯ, ನೈರಾಶ್ಯ, ನಿರ್ಣಯಕ್ಕೆ ಬಲವಿಲ್ಲ, ಸಂತಾನ ಕ್ಲೇಶ ಅಥವಾ ಮಂಗಳ್ಯದ ಅಸಮಾಧಾನ ಇದ್ದರೆ ಕೆಂಪು ಶಿವಲಿಂಗದ ಪೂಜೆ ಅತ್ಯಂತ ಪರಿಣಾಮಕಾರಿ. ಪುರಾಣದಲ್ಲಿ ಅನಸೂಯೆಯ ಕಥೆ ಇದೆ. ಅವಳಿಗೆ ಸಂತಾನ ಭಾಗ್ಯ ಇರಲಿಲ್ಲ. ಕೆಂಪು ಶಿವಲಿಂಗದ ತಪಸ್ಸಿನ ಫಲವಾಗಿ ಶಿವನು ಅವಳಿಗೆ ಮಗುವಿನ ಆಶೀರ್ವಾದ ನೀಡಿದ.
ಧೈರ್ಯ, ಶಕ್ತಿ ಹಾಗೂ ಸಂತಾನ ಸುಖ ಬಯಸುವವರು ಕೆಂಪು ಲಿಂಗವನ್ನು ಪೂಜಿಸಬೇಕು. ಆತ್ಮಬಲವನ್ನು ಹೆಚ್ಚಿಸುವ ಅತ್ಯಂತ ಬಲವಾದ ಬಣ್ಣ ಇದು. ಮುಂದಿನದು ನೀಲಿ ಶಿವಲಿಂಗ. ಇದು ನೀಲಕಂಠ ಶಿವನ ಶಕ್ತಿ, ಅಡೆತಡೆಗಳನ್ನು ಕರಗಿಸುವ ಶಕ್ತಿ. ಜೀವನದಲ್ಲಿ ಕೆಲಸಗಳು ಆರಂಭವಾದರೂ ಮಧ್ಯದಲ್ಲೇ ವಿಫಲವಾಗುವುದು, ಯೋಚಿಸಿದಂತಾಗದೇ ಹೋಗುವುದು, ಗ್ರಹದೋಷ, ಶನಿದೋಷ, ಕಣ್ಣೆದುರೇ ಅವಕಾಶ ಕಳಚಿಕೊಳ್ಳುವುದು, ಇವೆಲ್ಲವುಗಳಿಗೆ ನೀಲಿ ಶಿವಲಿಂಗ ಅತ್ಯಂತ ಉಪಕಾರಿ. ಈ ಲಿಂಗವನ್ನು ಪೂಜಿಸಿದರೆ ಅಡೆತಡೆ ನಿವಾರಣೆ, ಕಾರ್ಯಸಿದ್ಧಿ, ಮನಸ್ಸಿಗೆ ಏಕಾಗ್ರತೆ ಮತ್ತು ಧೈರ್ಯ ದೊರಕುತ್ತದೆ. ತಿಂಗಳೊಳಗೆ ಫಲ ಕಾಣುವ ಬಣ್ಣ ಇದಾಗಿದೆ. ಸೋಮವಾರ ಗಂಗಾಜಲ ಮತ್ತು ಶನಿವಾರ ಎಣ್ಣೆಯ ದೀಪ ಬೆಳಗಿಸಿದರೆ ಮತ್ತಷ್ಟು ಫಲ. ಮುಂದೆ ಸುವರ್ಣ ಅಥವಾ ಚಿನ್ನದ ಶಿವಲಿಂಗ. ಇದು ಐಶ್ವರ್ಯ ಮತ್ತು ಮಹಾಯಶಸ್ಸಿನ ಸಂಕೇತ. ಅಕ್ಷಯಧನ, ದೊಡ್ಡ ಮಟ್ಟದ ಯಶಸ್ಸು, ಸಮಾಜದಲ್ಲಿ ಸ್ಥಾನಮಾನ, ಭಾಗ್ಯೋದಯ, ರಾಜಯೋಗ ಇವೆಲ್ಲವೂ ಈ ಲಿಂಗದ ಪೂಜೆಯಿಂದ ದೊರಕುತ್ತದೆ. ಚಿನ್ನದ ಶಕ್ತಿ ಸಾಮಾನ್ಯ ಗುರಿಗಳಿಗಲ್ಲ, ದೊಡ್ಡ ಗುರಿ ಹೊಂದಿದವರಿಗೆ, ದೊಡ್ಡ ಕನಸು ಇರುವವರಿಗೆ.
ಈಗ ಯಾರಿಗೆ ಯಾವ ಶಿವಲಿಂಗ? ಮನೆಯಲ್ಲಿ ಜಗಳ, ಅಶಾಂತಿ, ಒತ್ತಡ, ಕಪ್ಪು ಶಿವಲಿಂಗ. ದಾಂಪತ್ಯ, ಪ್ರೀತಿ, ಮನಃಶಾಂತಿ ಸಮಸ್ಯೆ, ಬಿಳಿ ಶಿವಲಿಂಗ. ಹಣ, ವ್ಯವಹಾರ, ಉದ್ಯೋಗ ಸಮಸ್ಯೆ, ಹಸಿರು ಶಿವಲಿಂಗ. ಸಂತಾನ ಕಷ್ಟ, ಆತ್ಮಬಲ ಕೊರತೆ, ಕೆಂಪು ಶಿವಲಿಂಗ. ಶನಿದೋಷ, ಅಡೆತಡೆ, ಕೆಲಸ ವಿಫಲತೆ, ನೀಲಿ ಶಿವಲಿಂಗ. ಐಶ್ವರ್ಯ, ದೊಡ್ಡ ಯಶಸ್ಸು, ಸುವರ್ಣ ಶಿವಲಿಂಗ. ಜೀವನ ಸಂಪೂರ್ಣ ಬದಲಾವಣೆ, ಪಾರದೆ ಶಿವಲಿಂಗ. ಶಿವನು ಕಲ್ಲಿನಲ್ಲಿ ಕಾಣಸಿಗುವುದಿಲ್ಲ, ಭಕ್ತನ ಭಕ್ತಿಯಲ್ಲೇ ನೆಲೆಸಿದ್ದಾನೆ. ಬಣ್ಣ ದಾರಿಯನ್ನು ತಿಳಿಸುತ್ತದೆ, ಭಕ್ತಿ ಗಮ್ಯ ದಿಸೆಯನ್ನು ತಲುಪಿಸುತ್ತದೆ. ಪ್ರತಿ ಸೋಮವಾರ ಓಂ ನಮಃ ಶಿವಾಯ ಜಪಿಸಿ ಶಿವಲಿಂಗಕ್ಕೆ ಜಲಾಭಿಷೇಕ ಮಾಡಿದರೆ ಮನಸ್ಸು ಬದಲಾಗುತ್ತದೆ, ನಂತರ ಜೀವನ ಬದಲಾಗುತ್ತದೆ. ಶಿವನ ಕೃಪೆ ಬಂದಾಗ ಕರ್ಮ ಬದಲಾಗುತ್ತದೆ, ದುರಂತಗಳು ಕರಗುತ್ತವೆ, ಅಸಾಧ್ಯವೂ ಸಾಧ್ಯವಾಗುತ್ತದೆ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಮುಂದಿನ ಭಕ್ತಿಪೂರ್ವ ವಿಡಿಯೋದೊಂದಿಗೆ ಬರುತ್ತೇನೆ. ಧನ್ಯವಾದಗಳು. ಕಮೆಂಟ್ನಲ್ಲಿ Har Har Mahadev ಎಂದು ಬರೆಯಿರಿ.